ನಮಸ್ಕಾರಗಳು. ಇನ್ನೇನು ಎರಡೇ ಎರಡು ದಿನಗಳಲ್ಲಿ ನಾವೆಲ್ಲರೂ ಹೊಸ ವರ್ಷವನ್ನು ಆಚರಣೆ ಮಾಡುವರಿದ್ದೇವೆ. ಅದೇ ನಮ್ಮ ಯುಗಾದಿ ಹಬ್ಬ. ಬಹಳಷ್ಟು ಜನರು ಜನವರಿ ಒಂದನ್ನು ಹೊಸ ವರ್ಷ ಅಂತ ತಿಳಿದುಕೊಂಡಿದ್ದಾರೆ. ಅದು ನಿಜವಾಗಲೂ ಹೊಸ ವರ್ಷ ಏನು? ನಿಜವಾದ ಹೊಸ ವರ್ಷ ಯಾವುದು? ಅದನ್ನು ನಾವು ತಿಳಿದುಕೊಳ್ಳಲಿಕ್ಕೆ ಪ್ರಯತ್ನಿಸೋಣ. ನಮ್ಮ ಭಾರತೀಯ ಕಾಲಮಾನ ಪದ್ಧತಿಯಲ್ಲಿ ಒಂದೆರಡು ಪ್ರಮುಖವಾದ ವಿಧಾನಗಳು. ಮೊದಲನೇದು ಸೌರಮಾನ ಪದ್ಧತಿ, ಎರಡನೆಯದು ಚಾಂದ್ರಮಾನ ಪದ್ಧತಿ. ಸೌರಮಾನ ಪದ್ಧತಿ ಪ್ರಕಾರ ಹನ್ನೆರಡು ರಾಶಿಗಳು, ಅದು ಒಂದು ವರ್ಷ. ಚಾಂದ್ರಮಾನ ಪದ್ಧತಿ ಪ್ರಕಾರ ಹನ್ನೆರಡು ತಿಂಗಳುಗಳು, ಅದು ಒಂದು ವರ್ಷ. ಹೀಗೆ ಇವು ಎರಡು ವಿಧಾನಗಳು ಅದಾವ. ಈಗ ನಾವು ಜನವರಿ ಒಂದು ಹೊಸ ವರ್ಷ ಏನು ಆಚರಿಸ್ತಾ ಇದ್ದೀವಲ್ಲ, ಅದು ಗ್ರೆಗೇರಿಯನ್ ಪಂಚಾಂಗ, ಗ್ರೆಗೇರಿಯನ್ ಕ್ಯಾಲೆಂಡರ್. ಅದು ಪಂಚಾಂಗ ಅಂತೂ ಕರೀಲಿಕ್ಕೆ ಸಾಧ್ಯ ಇಲ್ಲ, ಅದೊಂದು ಕ್ಯಾಲೆಂಡರ್ ಅಷ್ಟೆ. ಅಲ್ಲಿ ರೋಮ್ದಲ್ಲಿ ಪ್ರತಿ ವರ್ಷ ಹೊಸ ವರ್ಷ ಅನ್ನೋದಕ್ಕೆ ಒಂದೊಂದು ಸಲ ಗಂಟೆಯನ್ನು ಬಾರಿಸ್ತಿದ್ರಂತ. ಅದಕ್ಕೆ ಅದಕ್ಕೆ ಕಾಲಿಂಗ್ ಬೆಲ್ ಅಂತ ಕರೆಯೋದು. ಆ ಕಾಲಿಂಗ್ ಹೋಗೇನೆ ಕ್ಯಾಲೆಂಡರ್ ಆಯಿತು. ಅದಾದ ನಂತರ ಅವರು ಬಾರಿಸುವಂಥ ಅಧಿಕಾರಿಗಳು ಒಂದೊಂದು ಸಲ ಹೆಚ್ಚು ಕಡಿಮೆ ಬಾರಿಸ್ತಿದ್ರು. ಅದಕ್ಕೊಂದು ನಿರ್ದಿಷ್ಟವಾದ ಸಮಯವನ್ನು ಮಾಡಬೇಕು ಅಂತ ಹೇಳಿ ಅವರು ಪ್ರಾರಂಭ ಮಾಡಿ ಜೂಲಿಯಸ್ ಕ್ಯಾಲೆಂಡರ್ ಮೊದಲು ಪ್ರಾರಂಭ ಆಯಿತು. ಅದರಲ್ಲಿ ಒಂದು ತಿಂಗಳಲ್ಲಿ ಮೂವತ್ತು ದಿವಸಗಳಿರಲಿಲ್ಲ, ಅರವತ್ತು ಎಪ್ಪತ್ತು ದಿವಸಗಳನ್ನು ಆತ ಇಟ್ಕೊಂಡಿದ್ದ. ಅದಾದ ನಂತರ ಗ್ರೆಗರಿ ಅನ್ನುವಂಥ ಒಬ್ಬ ಪೋಪ ಆತ ಒಂದು ಕ್ಯಾಲೆಂಡರನ್ನು ತಯಾರಿಸಿದ. ಆ ಕ್ಯಾಲೆಂಡರ್ನೇ ಇವತ್ತು ನಾವೆಲ್ಲರೂ ಅನುಸರಿಸ್ತಾ ಇರೋದು. ಅದಕ್ಕೆ ಗ್ರೆಗೇರಿಯನ್ ಕ್ಯಾಲೆಂಡರ್ ಅಂತ ಕರೆಯೋದು. ಅವ್ರ ಪ್ರಕಾರ ಜನವರಿ ಒಂದು ಹೊಸ ವರ್ಷ. ಜನವರಿ ಒಂದು ಹೊಸ ವರ್ಷ ಯಾಕೆ ಅಂತ ನೀವು ಕೇಳಿ ಅವ್ರಿಗೆ, ಅದಕ್ಕೆ ಏನೋ ಒಂದು ದೊಡ್ಡದಾದಂಥ ಕಾರಣನೇ ಇಲ್ಲ. ಇಪ್ಪತ್ತೈದು ಡಿಸೆಂಬರ್ದಲ್ಲಿ ಕ್ರಿಸ್ಮಸ್ಸನ್ನು ಆಚರಣೆ ಮಾಡ್ತಾರೋ, ಅವತ್ತ ಯೇಸುವಿನ ಜನನ ಆಯಿತು. ಅದಾದ ನಂತರ ಜನವರಿ ಒಂದಕ್ಕೆ ಹೆಸರಿಟ್ರಂತ, ಆದ್ದರಿಂದ ಅದು ಹೊಸ ವರ್ಷ ಅಂತ ಪ್ರಾರಂಭ ಮಾಡಿದ್ರು.
ಅಂದ್ರೆ ಜನವರಿ ಒಂದಕ್ಕಿಂತ ಮೊದಲೇ ಡಿಸೆಂಬರ್ ಇತ್ತು, ಅವಾಗ ಜನವರಿ ಬಂತು. ಜನವರಿ ಒಂದು ಹೊಸ ವರ್ಷ ಅವರು ಅವರೇ ಮಾಡಿಕೊಂಡಿದ್ದು. ಮತ್ತು ಅದು ಒಂದು ವ್ಯಕ್ತಿಗೆ ಸೀಮಿತವಾದದ್ದು, ಇಡೀ ವಿಶ್ವಕ್ಕೆಲ್ಲ ಹೊಸ ವರ್ಷ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಮ್ಮ ಯುಗಾದಿ ಇಡೀ ಈ ಭೂಮಂಡಲಕ್ಕೇ ಸಂಬಂಧಪಟ್ಟದ್ದು. ಈಗ ನಾವು ಹೇಗೆ ಹೊಸ ವರ್ಷ ಅಂತೀವಿ ನೋಡಿ ನೋಡೋಣ ಹೇಳಿ. ಈಗ ಒಂದು ವರ್ಷ ಅಂದ್ರೆ ಈ ಪೃಥ್ವಿಯ ಒಂದು ಸುತ್ತು ಪರಿಭ್ರಮಣ ಪೂರ್ಣ ಆಯಿತು ಅಂತ ಅದರ ಅರ್ಥ. ಪೃಥ್ವಿ ಒಂದು ಸುತ್ತು ಹಾಕಲಿಕ್ಕೆ ಒಂದು ವರ್ಷ ಸಮಯ ಬೇಕು, ಅಂದ್ರೆ ಮುನ್ನೂರ ಅರವತ್ತೈದು ದಿವಸಗಳು ಬೇಕು. ಈಗ ಅದು ನಾಳೆ ಯುಗಾದಿಗೆ ಮುನ್ನೂರ ಅರವತ್ತೈದು ವರ್ಷ ದಿವಸಗಳನ್ನು ಪೂರ್ಣಗೊಳಿಸಿ ಮತ್ತೆ ಹೊಸದಾಗಿ ಪ್ರಾರಂಭ ಮಾಡ್ತದೆ. ಆದ್ದರಿಂದ ಅದು ಹೊಸ ವರ್ಷ. ಭೂಮಿಯ ಜೊತೆಗೆ ನಮ್ಮದು ಒಂದು ಸುತ್ತಾಯ್ತು, ನಾವು ಕೂಡ ಒಂದು ಪ್ರದಕ್ಷಿಣೆಯನ್ನು ಹಾಕಿದ್ವಿ, ಸೂರ್ಯನ ಪ್ರದಕ್ಷಿಣೆ ಆಯಿತು. ಆದ್ದರಿಂದ ಇದು ಹೊಸ ವರ್ಷ. ಭೂಮಿಯ ಚಲನೆ ಬದಲಾಯಿತು, ಆನಂತರ ಗಾಳಿಯಲ್ಲಿ ಬದಲಾವಣೆ ಆಯಿತು, ಸಮುದ್ರದ ತೆರೆಗಳಲ್ಲಿನೂ ಬದಲಾವಣೆ ಆಗ್ತದ, ಸೃಷ್ಟಿಯಲ್ಲೆಲ್ಲ ಬದಲಾವಣೆ ಆಗ್ತದ. ಆದ್ದರಿಂದ ಅದು ಹೊಸ ವರ್ಷ. ಅದು ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಜನವರಿ ಒಂದು ಕೇವಲ ಯೇಸುವಿನ ಅನುಯಾಯಿಗಳಿಗೆ ಮಾತ್ರ ಹೊಸ ವರ್ಷ. ಆದ್ರೆ ಈ ನಮ್ಮ ಯುಗಾದಿ ಪೃಥ್ವಿಯ ಮೇಲೆ ಯಾರು ಯಾರು ಬಾಳ್ತಾ ಇದ್ದಾರೋ, ಎಷ್ಟು ಜೀವಿಗಳು ಬಾಳ್ತಾ ಇದ್ದಾರೋ ಅವ್ರಿಗೆಲ್ಲರಿಗೂ ಹೊಸ ವರ್ಷ ಇದೆ. ಅದಕ್ಕೆ ಯುಗಾದಿ ಅಂತ ಕರೆಯೋದು. ಯುಗದ ಆದಿ ಈ ವರ್ಷದ ಪ್ರಾರಂಭ ಅಂತ ಅದರ ಹೆಸರೇ ಇಟ್ಟಿದ್ದಾರೆ. ಅದು ಕ್ರಿಸ್ತ ಶಕೆ, ಹಿಜ್ರಿ ಶಕೆ, ಬಸವ ಶಕೆ, ವಿಕ್ರಮ ಶಕೆ, ಶಾಲಿವಾಹನ ಶಕೆ, ಹೀಗೆ ಅನೇಕ ಶಕೆಗಳದಾವ. ಶಕೆ ಅಂದರೆ ಒಂದು ಶತಕ. ಹೇಗೆ ಈಗ ಕ್ರಿಶ್ಚಿಯನ್ರು ಕ್ರಿಸ್ತ ಶಕೆಯನ್ನು ಅವರು ಅನುಸರಿಸ್ತಾರ, ಕೆಲವರು ನಮ್ಮ ದೇಶದಲ್ಲೇ ವಿಕ್ರಮ ಶಕೆಯನ್ನು ಅನುಸರಿಸ್ತಾರ, ಶಕವನ್ನು ಅನುಸರಿಸ್ತಾರ. ಇನ್ನು ಕೆಲವರು ಈ ದಕ್ಷಿಣ ಭಾರತದಲ್ಲಿ ಶಾಲಿವಾಹನ ಶಕವನ್ನು ಅನುಸರಿಸ್ತಾರ, ಮುಸಲ್ಮಾನರು ಹಿಜ್ರಿ ಶಕವನ್ನು ಅನುಸರಿಸ್ತಾರ. ಇವೆಲ್ಲವೂ ಇತ್ತಿತ್ತಲಾಗೆ ಪ್ರಾರಂಭ ಆದವು. ಆದರೆ ಇದಕ್ಕಿಂತಲೂ ಪೂರ್ವದಲ್ಲೇ ಕಾಲಮಾನದ ಪದ್ಧತಿ ಅದು, ಇದಕ್ಕಿಂತಲೂ ಪೂರ್ವದಲ್ಲೇ ಯುಗಾದಿ ಅದು. ಈಗ ನೋಡಿ, ಯುಗಾದಿ ದಿವಸ ಶಾಲಿವಾಹನ ಶಕೆ ಪ್ರಾರಂಭ ಆಯಿತು ಅಂತ ಹೇಳ್ತಾರೆ. ಅಂದರೆ ಯುಗಾದಿ ಶಾಲಿವಾಹನ ಶಕೆಕ್ಕಿಂತ ಮುಂಚೆ ಇತ್ತು. ದೀಪಾವಳಿ ದಿವಸ ವಿಕ್ರಮ ಶಕೆ ಪ್ರಾರಂಭ ಆಯಿತು. ವಿಕ್ರಮ ಶಕೆಕ್ಕಿಂತ ಮುಂಚಿತವಾಗಿಯೇ ದೀಪಾವಳಿಯನ್ನು ನಾವೆಲ್ಲರೂ ಆಚರಿಸ್ತಿದ್ವಿ. ಆದ್ದರಿಂದ ನಮ್ಮ ಈ ಒಂದು ಹೊಸ ವರ್ಷ ಅತ್ಯಂತ ವೈಜ್ಞಾನಿಕವಾದದ್ದು. ಅದು ಸೃಷ್ಟಿಯ ಕ್ರಮವನ್ನು ಅರಿಸಿ ರಚನೆ ಮಾಡಿದ್ದಂಥದ್ದು. ಸೃಷ್ಟಿಯ ಕ್ರಮವನ್ನು ಅರಿತು ಅದನ್ನು ರಚನೆ ಮಾಡಿರುವಂಥದ್ದು. ಆದ್ದರಿಂದ ನಾವೆಲ್ಲರೂ ಹೊಸ ವರ್ಷವನ್ನು ಯುಗಾದಿಗೇನೆ ಆಚರಿಸಬೇಕು. ಮತ್ತು ನಮ್ಮ ಭಾರತೀಯರು ನಾವು ಈಗ ಎಷ್ಟು ಯೋಚನೆ ಮಾಡ್ತಾ ಇದ್ದೀವಲ್ಲ, ಇದಕ್ಕಿಂತಲೂ ಸಾವಿರ ಪಟ್ಟು ಅವರು ಯೋಚನೆ ಮಾಡ್ತಿದ್ರು. ನಾವು ಈಗ ಇದು ಹೊಸ ವರ್ಷ ಅಂತ ಈಗ ಹೊರಟಿವಿ ಜನವರಿ ಒಂದು, ಅವ್ರದ್ದು ಯಾವುದೇ ವೈಜ್ಞಾನಿಕ ಪದ್ಧತಿ ಇಲ್ಲ. ಈಗ ನೋಡಿ, ಒಂದು ತಿಂಗಳು ಮೂವತ್ತೊಂದು ಇಟ್ಟುಕೊಂಡಿದ್ದಾರೆ, ಇನ್ನೊಂದು ತಿಂಗಳು ಫೆಬ್ರವರಿ ಇಪ್ಪತ್ತೆಂಟು ದಿವಸಗಳಂತ ಇಟ್ಟುಕೊಂಡಿದ್ದಾರೆ. ಫೆಬ್ರವರಿ ಇಪ್ಪತ್ತೆಂಟು ದಿವಸಗಳು ಯಾಕೆ ಮತ್ತು ಜನವರಿ ಮೂವತ್ತೊಂದು ಯಾಕೆ? ಅದಕ್ಕೆ ಯಾವುದೇ ಕಾರಣ ಇಲ್ಲ. ಬೇಕಾದ್ರೆ ಅವರು ಒಟ್ಟು ಮುನ್ನೂರ ಅರವತ್ತೈದು ದಿವಸಗಳಲ್ಲಿ ಹನ್ನೆರಡು ಭಾಗ ಮಾಡಿದರು. ಮೂವತ್ತು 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 ಹನ್ನೆರಡಲೆ ಮುನ್ನೂರ ಅರವತ್ತು ಮೇಲೆ ಐದು ದಿವಸಗಳು ಉಳಿದು ಅವುಗಳನ್ನು ಸ್ವಲ್ಪ ಒಂದೊಂದರಲ್ಲಿ ಸೇರಿಸ್ಕೊತ ಹೋದರು. ಆದರೆ ನಮ್ಮಲ್ಲಿ ಹಾಗೆ ಮಾಡಿಲ್ಲ. ನಮ್ಮಲ್ಲಿ ನೋಡಿ ಹೇಗೆ ಮಾಡಿದಾರ, ಒಂದು ತಿಂಗಳ, ಆ ತಿಂಗಳದಲ್ಲೇನೆ ಮತ್ತು ಎರಡು ಪಕ್ಷಗಳು. ಈಗ ಒಂದು ಚೈತ್ರ ಮಾಸ ಅದ ಅಂತ ಇಟ್ಕೊಳ್ಳಿ, ಚೈತ್ರ ಮಾಸದಲ್ಲೇನೆ ಎರಡು ಪಕ್ಷಗಳು, ಒಂದು ಶುಕ್ಲ ಪಕ್ಷ, ಇನ್ನೊಂದು ಕೃಷ್ಣ ಪಕ್ಷ. ಈ ಶುಕ್ಲ ಅಂದ್ರೆ ಬೆಳಕು, ಶುಕ್ಲ ಪಕ್ಷ ಅಂದ್ರೆ ಬೆಳಕು ಹೆಚ್ಚಾಗ್ತಾ ಹೋಗ್ತದ ಅಂತದರ ಅರ್ಥ. ಕೃಷ್ಣ ಪಕ್ಷ ಅಂದ್ರೆ ಕತ್ತಲೆ, ಕೃಷ್ಣ ಅಂದ್ರೆ ಕತ್ತಲೆ, ಕತ್ತಲೆ ಹೆಚ್ಚಾಗ್ತದ ಅಂತ ಅದರ ಅರ್ಥ. ಈಗ ಅಮಾವಾಸ್ಯೆ ಆದ ನಂತರ ಯುಗಾದಿ ಅಮಾವಾಸ್ಯೆ ಆಯಿತು, ಮರುದಿವಸದಿಂದ ಶುಕ್ಲ ಪಕ್ಷ ಪ್ರಾರಂಭ ಆಯಿತು. ಚೈತ್ರ ಮಾಸ ಶುಕ್ಲ ಪಕ್ಷ, ಇನ್ನು ಬರುವುದು ಮುಂದೆ ಹದಿನೈದು ದಿವಸಗಳಲ್ಲಿ ಹುಣ್ಣಿಮೆ ಬರ್ತದಂತ ಅದರ ಅರ್ಥ. ಬೆಳಕು ಹೆಚ್ಚಾಗ್ತದಂತ ತಿಳ್ಕೊಳ್ತಿದ್ರು. ಅದಾದ ನಂತರ ಚೈತ್ರ ಪೂರ್ಣಿಮಾ ಆದ ನಂತರ ಅಲ್ಲಿಂದ ಕೃಷ್ಣ ಪಕ್ಷ ಪ್ರಾರಂಭ ಆಯಿತು. ಮುಂದೆ ಅಕ್ಕಿತ್ತಿಗೆ ಅಮಾವಾಸ್ಯೆ, ಅಕ್ಷಯ ತೃತೀಯ ಅಲ್ಲೇ ನಾವು ಆಚರಣೆ ಮಾಡ್ತೀವಿ, ಅಲ್ಲಿ ಆ ಅಮಾವಾಸ್ಯೆ ಬರ್ತದ, ಕತ್ತಲೆ ಹೆಚ್ಚಾಗ್ತದಂತ ಅರ್ಥ ಆಯ್ತು. ಅಂದ್ರೆ ಒಂದು ತಿಂಗಳದಲ್ಲಿ ಮೂವತ್ತು ದಿವಸದಲ್ಲಿ ಅವರು ಹದಿನೈದು ದಿವಸ ಬೆಳಕು, ಹದಿನೈದು ದಿವಸ ಕತ್ತಲೆ, ಹೀಗೆ ಇದನ್ನು ವಿಭಾಗ ಮಾಡಿದರು. ಈಗ ನಮ್ಮ ಈ ಕ್ಯಾಲೆಂಡರ್ ಪ್ರಕಾರ, ಈ ಗ್ರೆಗರಿಯನ್ ಪಂಚಾಂಗದ ಕ್ಯಾಲೆಂಡರ್ ಪ್ರಕಾರ ಹದಿನೈದು ದಿವಸ ಕತ್ತಲೆ ನಮಗೆ ಗೊತ್ತಾಗ್ತದೇನು, ಹದಿನೈದು ದಿವಸ ಬೆಳಕು ಗೊತ್ತಾಗ್ತದೇನು? ಯಾವುದೂ ಗೊತ್ತಾಗೋದಿಲ್ಲ. ಕೇವಲ ಇವತ್ತು ಹದಿನೈದು ತಾರೀಕು, ಇವತ್ತು ಹದಿನಾರು ತಾರೀಕು, ಇವತ್ತು ಇಪ್ಪತ್ತು ತಾರೀಕು ಇಷ್ಟೇ ಗೊತ್ತಾಗುವುದು. ಇದಾದ ನಂತರ ತಿಂಗಳು, ತಿಂಗಳದಲ್ಲಿ ಪಕ್ಷ, ಆ ಬಳಿಕ ಎರಡು ತಿಂಗಳುಗಳಿಗೆ ಋತು, ವಸಂತ ಋತು ಈಗ ಪ್ರಾರಂಭ ಆಗ್ತಾ ಅದ. ಆರು ಋತುಗಳು. ಆ ವಸಂತ ಋತುವನ್ನು ನೀವು ನೋಡ್ರಿ, ನಿಸರ್ಗದಲ್ಲೆಲ್ಲ ಬದಲಾವಣೆ ಇರ್ತದೆ. ಆ ಬಳಿಕ ಶರದ್ ಋತು, ವರ್ಷಾ ಋತು, ಹೀಗೆ ಈ ಆರು ಋತುಗಳದಾವಲ್ಲ, ಅವುಗಳ ಮೇಲೆ ನಾವು ಮಳೆಗಾಲ, ಚಳಿಗಾಲ, ಬೇಸಿಗೆ ಕಾಲ ಇವುಗಳನ್ನು ನಿರ್ಧರಿಸಬಹುದು, ಹವಾಮಾನವನ್ನು ನಿರ್ಧರಿಸಬಹುದು. ಆದ್ದರಿಂದ ಇದು ವೈಜ್ಞಾನಿಕ ಪದ್ಧತಿ ಅದು. ಇನ್ನು ನಮ್ಮಲ್ಲಿ ಪ್ರತಿ ಒಂದು ವರ್ಷಕ್ಕೂ ಒಂದೊಂದು ಹೆಸರು ಕೊಟ್ಟಾರ. ಅರವತ್ತು ವರ್ಷಗಳು, ಒಂದು ವರ್ಷಕ್ಕೆ ಒಂದು ಸಂವತ್ಸರ ಅಂತ ಕರೆದಿದ್ದಾರೆ. ಒಂದು ಸಂವತ್ಸರ ಅರವತ್ತು ಸಂವತ್ಸರಗಳಿವೆ. ಈಗ ನೋಡಿ, ಈ ವರ್ಷ ಸಂವತ್ಸರ ಯಾವುದು? ಶುಭಕೃತ ಸಂವತ್ಸರ ಪ್ರಾರಂಭ ಆಯಿತು. ಶುಭಕೃತ ಸಂವತ್ಸರ ವರ್ಷ ಇದು ಚೈತ್ರ ಮಾಸ, ಅದು ತಿಂಗಳು. ಆನಂತರ ಯಾವುದು? ಶುಕ್ಲ ಪಕ್ಷ, ಅದು ಪಕ್ಷ. ಆನಂತರ ಯಾವುದು? ದಿನ ಪ್ರತಿಪದ, ದ್ವಿತೀಯ, ತೃತೀಯ, ಚತುರ್ಥಿ, ಹೀಗೆ ಪೂರ್ಣಿಮೆದವರೆಗೆ ಹದಿನೈದು ತಿಥಿಗಳು. ಇಷ್ಟಕ್ಕೇ ಬಿಡಲಿಲ್ಲ, ಆ ಹದಿನೈದು ತಿಥಿಗಳಿಗೂ ಒಂದೊಂದು ಹೆಸರನ್ನು ಕೊಟ್ಟರು. ಅವುಗಳಿಗೆ ನಕ್ಷತ್ರ ಅಂತ ನಾವು ಕರಿತೀವಿ. ಇಪ್ಪತ್ತೇಳು ನಕ್ಷತ್ರಗಳು. ಮೊದಲನೇದು ಅಶ್ವಿನಿ, ಆನಂತರ ಭರಣಿ, ಕೃತಿಕಾ, ಹೀಗೆ ನಕ್ಷತ್ರಗಳು ದಿವಸಕ್ಕೂ ಸಹಿತ ಹೆಸರು ಕೊಟ್ಟರು. ಈ ಪ್ರತಿಪದದ ದಿವಸ ಇದರ ಹೆಸರು ಯಾವುದು ಅಂತಂದ್ರೆ ಅಶ್ವಿನಿ. ಎರಡನೇ ದಿವಸದ ತಿಥಿಯ ಅವತ್ತು ನಕ್ಷತ್ರ ಯಾವ್ದಿರ್ತದಂತಂದ್ರೆ ಅವತ್ತು ಭರಣಿ. ಹೀಗೆ ನಕ್ಷತ್ರಗಳನ್ನು ಹೆಸರಿಸಿದರು, ದಿವಸನ್ನು ಹೆಸರಿಸಿದರು. ಆ ಬಳಿಕ ತಿಂಗಳುಗಳು ಹೆಸರಾಯಿತು, ವರ್ಷದೂ ಹೆಸರಿಸಿದರು, ಋತುಗಳನ್ನು ಅದಕ್ಕೊಂದು ಹೆಸರು ಕೊಟ್ಟರು. ಹೀಗೆ ನಾವೆಲ್ಲರೂ ಭಾರತೀಯರು ಈ ಯುಗಾದಿಯನ್ನ, ಯುಗಾದಿಯ ಕಲ್ಪನೆಯನ್ನ ಯುಗ ಯುಗಾಂತರಗಳಿಂದ ಅದನ್ನು ರೂಢಿಸಿಕೊಂಡು ಬಂದಿದ್ದೇವೆ. ಇವತ್ತೇನೋ ನಾವು ಈ ಇಂಗ್ಲಿಷ್ ಪಂಚಾಂಗವನ್ನು, ಇಂಗ್ಲಿಷ್ ಕ್ಯಾಲೆಂಡರ್ ಪದ್ಧತಿಯನ್ನು ಅನುಸರಿಸ್ತಾ ಇದ್ದೀವಿ. ಈ ಇಂಗ್ಲಿಷ್ ಪಂಚಾಂಗವನ್ನು ಅನುಸರಿಸೋದ್ರಿಂದ ನಮಗೇನು ಮಳೆಗಾಲನೂ ಗೊತ್ತಾಗೋದಿಲ್ಲ, ಚಳಿಗಾಲವೂ ಗೊತ್ತಾಗೋದಿಲ್ಲ, ಮತ್ತು ಬೇಸಿಗೆ ಕಾಲವೂ ಗೊತ್ತಾಗೋದಿಲ್ಲ, ವಸಂತ ಋತುವೂ ಇಲ್ಲ, ಶರದ ಋತುವೂ ಇಲ್ಲ. ಕೇವಲ ಅಲ್ಲಿ ಡೇಟ್ ಮಾತ್ರ ಅಷ್ಟೇ ನಮಗೆ ಗೊತ್ತಾಗೋದು. ನಮ್ಮ ಹಿರಿಯರು ಎಷ್ಟು ಅವರು ಪರಿಶ್ರಮ ಪಟ್ಟು ಸಂಶೋಧನೆಯನ್ನು ಮಾಡಿ ವೈಜ್ಞಾನಿಕವಾಗಿ ಕಂಡುಕೊಂಡಿದ್ದರು. ನಾನು ಸುಮ್ಮನೆ ಒಂದು ನಿಮಗೆ ಹೇಗೆ ಅವರು ಎಷ್ಟು ಆಳವಾಗಿ ಅದನ್ನು ಗುರುತಿಸಿದ್ರು ಅನ್ನೋದಕ್ಕೊಂದು ಹೇಳ್ತೀನಿ ನೋಡಿ. ಹೇಗೆ ಮಾಡಿದ್ರು, ಕಾಲವನ್ನು ಹೇಗೆ ನಿರ್ಧರಿಸಿದ್ರು ಅಂದ್ರೆ, ಅವರು ಮೊದಲನೇದು ಪ್ರಾರಂಭ ಆಗೋದು ಒಂದು ಕ್ರಾಂತಿಯಿಂದ. ಒಂದು ಕ್ರಾಂತಿ ಅಂದ್ರೆ ಒಂದು ಸೆಕೆಂಡದಲ್ಲಿ ಮೂವತ್ತ್ನಾಲ್ಕು ಸಾವಿರದ ಒಂದು ಭಾಗ ಒಂದು ಕ್ರಾಂತಿ ಅಂತ ಕರೀತಾರೆ ಅದಕ್ಕೆ. ಅದು ಆದ ನಂತರ ಒಂದು ತ್ರುಟಿ, ಅದು ಒಂದು ಸೆಕೆಂಡಿನ ಮುನ್ನೂರದ ಒಂದು ಭಾಗ.
ಎರಡನೇದು ಒಂದು ತ್ರುಟಿ ಅದು. ಮೂರನೇದು, ಎರಡು ತ್ರುಟಿಗಳು ಸೇರಿದ್ರ ಒಂದು ಲವ, ಎರಡು ಲವಗಳು ಸೇರಿದ್ರ ಒಂದು ಕ್ಷಣ, ಅವಾಗ ಒಂದು ಕ್ಷಣ ಆಯಿತು. ಹಾಗೆ ಮೂವತ್ತು ಕ್ಷಣಗಳು ಸೇರಿದ್ರ ಒಂದು ವಿಫಲ, ಅರವತ್ತು ವಿಫಲ ಸೇರಿದ್ರ ಒಂದು ಫಲ, ಅರವತ್ತು ಫಲ ಸೇರಿದ್ರ ಒಂದು ಚಡಿ ಅಂತ ಕರೀತಾರೆ. ಒಂದು ಚಡಿ ಅಂದ್ರೆ ಇಪ್ಪತ್ನಾಲ್ಕು ನಿಮಿಷ. ಎರಡು ಪಾಯಿಂಟ್ ಐದು ಚಡಿ ಅಂದಾಗ ಒಂದು ಹೋರ, ಒಂದು ಹೋರ ಅಂದ್ರೆ ಒಂದು ತಾಸು. ಇಪ್ಪತ್ನಾಲ್ಕು ತಾಸು ಕೂಡಿದಾಗ ಒಂದು ದಿವಸ, ಏಳು ದಿವಸ ಕೂಡಿದಾಗ ಒಂದು ವಾರ, ನಾಲ್ಕು ವಾರ ಕೂಡಿದಾಗ ಒಂದು ತಿಂಗಳು, ಎರಡು ತಿಂಗಳು ಕೂಡಿದಾಗ ಒಂದು ಋತು, ಆರು ಋತುಗಳು ಕೂಡಿದಾಗ ಒಂದು ವರ್ಷ, ನೂರು ವರ್ಷಗಳು ಕೂಡಿದಾಗ ಒಂದು ಶತಾಬ್ದಿ, ಹತ್ತು ಶತಾಬ್ದಿಗಳು ಕೂಡಿದಾಗ ಒಂದು ಸಹಸ್ರಾಬ್ದಿ, ಒಂದು ಸಹಸ್ರಾಬ್ದಿ. ನಾಲ್ಕುನೂರ ಮೂವತ್ತೆರಡು ಸಹಸ್ರಾಬ್ದಿಗಳು ಕೂಡಿದ್ರ ಅವಾಗ ಒಂದು ಯುಗ, ಅದಕ್ಕೆ ಕಲಿಯುಗ ಅಂತ ಕರೆಯೋದು. ಅದು ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷ. ಎರಡು ಕಲಿಯುಗ ಕಲಿಯುಗಗಳು ಕೂಡಿದ್ರ ಒಂದು ದ್ವಾಪರ ಯುಗ, ಅಂದರೆ ಎಂಟು ಲಕ್ಷ ಅರವತ್ನಾಲ್ಕು ಸಾವಿರ ವರ್ಷಗಳು. ಮೂರು ಕಲಿಯುಗಗಳ ಕಲಿಯುಗಗಳು ಕೂಡಿದ್ರ ಒಂದು ತ್ರೇತಾಯುಗ, ಅಂದರೆ ಹನ್ನೆರಡು ಲಕ್ಷ ತೊಂಬತ್ತಾರು ಸಾವಿರ ವರ್ಷಗಳು. ಅದಾದ ನಂತರ ನಾಲ್ಕು ಕಲಿಯುಗಗಳು ಕೂಡಿದ್ರ ಅದು ಒಂದು ತ್ರೇತಾಯುಗ, ಹದಿನೇಳು ಲಕ್ಷ ಇಪ್ಪತ್ತೆಂಟು ಸಾವಿರ ವರ್ಷಗಳು. ಇವು ಯುಗಗಳಾಯಿತು. ಇಂಥವು ಒಂದು ಹತ್ತು ಯುಗ ಕೂಡಿದು ಅಂದ್ರೆ, ಹತ್ತು ಕಲಿಯುಗಗಳು ಕೂಡಿದು ಅಂದ್ರೆ ಅದಕ್ಕೆ ಒಂದು ಮಹಾಯುಗ ಅಂತ ಕರೀತಾರೆ. ಅಂದರೆ ಅದು ನಲವತ್ತು ಮೂರು ಲಕ್ಷ ಇಪ್ಪತ್ತೆಂಟು ಸಾವಿರ ವರ್ಷಗಳು. ಇಂಥವು ಸಾವಿರ ಯುಗಗಳು ಕೂಡಿದಾಗ ಒಂದು ಕಲ್ಪ, ಅದಕ್ಕೆ ಒಂದು ಕಲ್ಪ ಅಂತ ಕರೆಯೋದು. ಆ ಕಲ್ಪ ನಲವತ್ತು ಮೂರು ಕೋಟಿ ಇಪ್ಪತ್ತೆಂಟು ಲಕ್ಷ ವರ್ಷಗಳಾದಾಗ ಒಂದು ಕಲ್ಪ. ಅದು ನೋಡಿ, ಒಂದು ಕಲ್ಪ ಎಲ್ಲ ಕಡೆ ನಾವು ಬಳಸ್ತೀವಿ. ಒಂದು ಕಲ್ಪ ಅಜಕಲ್ಪ ಕೋಟಿ ವರ್ಷದವರೆಲ್ಲ ಹಿರಿಯರೇ ಅಂತ ಅಕ್ಕ ಮಹಾದೇವಿಯವರು ಹೇಳಿದ್ದಾರೆ. ಅಜಕಲ್ಪ ಕೋಟಿ ವರ್ಷ ಅಂತ. ಒಂದು ಕಲ್ಪ ಅಂತಂದ್ರ ಬ್ರಹ್ಮನಿಗೆ ಒಂದು ದಿನ ಅಂತ ಅದರ ಅರ್ಥ. ಇಷ್ಟು ಆಳವಾಗಿ ಸೂಕ್ಷ್ಮವಾಗಿ ನಮ್ಮ ಭಾರತೀಯರು ಆಲೋಚನೆಯನ್ನ ಮಾಡಿದ್ದಾರೆ. ಮೊಟ್ಟ ಮೊದಲ ಭೂಮಿ ಇದು ಒಂದು ಸುತ್ತ ಹಾಕಲಿಕ್ಕೆ ಮುನ್ನೂರ ಅರವತ್ತೈದು ದಿವಸಗಳು ಬೇಕು ಅಂತ ಭಾಸ್ಕರಾಚಾರ್ಯರನ್ನೇ ಹೇಳಿದ್ದು. ಅದರ ನಂತರನೇ ಇವರೆಲ್ಲರೂ ಅದನ್ನು ಅನುಸರಿಸ್ತಾ ಬಂದಿರೋದು. ಆ ಬಳಿಕ ನಮ್ಮ ವಾರಗಳಿಗೂ ಎಷ್ಟು ವೈಜ್ಞಾನಿಕ ಹೆಸರುಗಳನ್ನು ಕೊಟ್ಟಿದ್ದಾರೆ ನೋಡ್ರಿ.
ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ರವಿವಾರ, ಇವೆಲ್ಲ ಗ್ರಹಗಳ ಹೆಸರುಗಳಿವೆ. ಗ್ರಹಗಳ ಹೆಸರುಗಳಿವೆ. ಸೋಮ ಅದು ಚಂದ್ರಗ್ರಹ, ಅದ ಉಪಗ್ರಹ ಅದ. ಮಂಗಳ ಗ್ರಹದ ಮಂಗಳವಾರ ಅದ. ಬುಧ ಗ್ರಹದ ಬುಧವಾರ ಅದ. ಗುರುಗ್ರಹದ ಗುರುವಾರ ಅದ. ಶುಕ್ರ ಗ್ರಹದ ಶುಕ್ರವಾರ ಅದ. ಶನಿ ಗ್ರಹದ ಶನಿವಾರ ಅದ. ಸೂರ್ಯ ರವಿವಾರ. ರವಿ ಅಂತಂದ್ರೆ ಸೂರ್ಯ ಭಾಸ್ಕರ, ಅವನ ವಾರ ರವಿವಾರವನ್ನು ಇಟ್ಟಿದಾರ. ಅಂದ್ರೆ ಸೂರ್ಯ ಕೊನೆಗೆ ಕೇಂದ್ರ, ಅದರ ಸುತ್ತಲೂ ಸುತ್ತುವಂಥ ಈ ಗ್ರಹಗಳು ಅವುಗಳದ್ದನ್ನೇ ವಾರಕ್ಕ ಹೆಸರನ್ನ ಇಟ್ಟಿದ್ದಾರೆ. ಇವತ್ತು ಸೋಮವಾರ, ಇವತ್ತು ಮಂಗಳವಾರ, ಸೋಮವಾರದಿಂದನೇ ಪ್ರಾರಂಭ. ಅಂದ್ರೆ ಚಂದ್ರ ಗ್ರಹದಿಂದನೇ ಅದು ಪ್ರಾರಂಭ. ಯಾಕೆಂದ್ರೆ ಇದು ಚಾಂದ್ರಮಾನ ಪದ್ಧತಿಯನ್ನು ನಾವು ಅನುಸರಿಸ್ತಾ ಇದ್ದೇವೆ. ಸೌರಮಾನ ಪದ್ಧತಿಯನ್ನು ಅನುಸರಿಸುವವರದಾರ. ಚಾಂದ್ರಮಾನ ಪದ್ಧತಿ ಪ್ರಕಾರ ಚಂದ್ರನಿಂದನೇ ಪ್ರಾರಂಭ. ಇದಕ್ಕೆ ಯುಗಾದಿಗೆ ಚಾಂದ್ರಮಾನ ಯುಗಾದಿ ಅಂತಲೇ ಅದಕ್ಕೆ ಕರೆಯೋದು. ಇವು ವಾರಗಳಿಗೂ ಹೆಸರು ಕೊಟ್ಟರು, ಆನಂತರ ತಿಂಗಳುಗಳಿಗೂ ಹೆಸರು ಕೊಟ್ಟರು. ತಿಂಗಳುಗಳಿಗೆ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಅಶ್ವೀಜ, ಕಾರ್ತೀಕ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ, ಈ ಹನ್ನೆರಡು ತಿಂಗಳುಗಳಿಗೆ ಹೇಗೆ ಹೆಸರು ಕೊಟ್ಟರು? ಆವತ್ತು ಆ ತಿಂಗಳಲ್ಲಿ ಚಂದ್ರನ ಸಮೀಪ ಯಾವ ನಕ್ಷತ್ರ ಸಮೀಪ ಇರ್ತದ ಆ ನಕ್ಷತ್ರದ ಹೆಸರ ಆ ತಿಂಗಳಿಗೆ ಬಂತು. ಚೈತ್ರ ಮಾಸದಲ್ಲಿ ಚಂದ್ರನ ಸಮೀಪ ಚಿತ್ರಾ ನಕ್ಷತ್ರ ಸಮೀಪ ಇರುವುದರಿಂದ ಅದು ಚೈತ್ರ. ವೈಶಾಖ ಮಾಸದಲ್ಲಿ ವಿಶಾಖ ನಕ್ಷತ್ರ ಚಂದ್ರನ ಸಮೀಪ ಇರುವುದರಿಂದ ಅದು ವೈಶಾಖ ಆಯಿತು. ಜ್ಯೇಷ್ಠ ನಕ್ಷತ್ರ ಸಮೀಪ ಇರುವುದರಿಂದ ಜ್ಯೇಷ್ಠ ಮಾಸ ಆಯಿತು. ನೋಡಿ, ಹೀಗೆ ತಿಂಗಳುಗಳಿಗೂ ಒಳ್ಳೆಯ ಹೆಸರು ಕೊಟ್ಟರು. ಇಂಗ್ಲಿಷ್ ಈ ಕ್ಯಾಲೆಂಡರ್ ಪ್ರಕಾರ ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಅವುಗಳಿಗೆ ಹೆಸರು ಯಾಕೆ ಬಂತು ಅಂತಂದ್ರೆ ಏನೂ ಕಾರಣನೇ ಇಲ್ಲ, ಸುಮ್ಮನೆ ಕೊಟ್ಟರು. ಅಥವಾ ಯಾವುದೋ ಒಂದು ವ್ಯಕ್ತಿಯ ಹೆಸರು ಕೊಟ್ಟರು. ನಮ್ಮಲ್ಲಿ ಹಾಗೆ ವ್ಯಕ್ತಿಯ ಹೆಸರು ಕೊಡಲಿಲ್ಲ, ಅದಕ್ಕೊಂದು ವಿಶೇಷತೆಯನ್ನು ಕೊಟ್ಟರು. ವಾರಗಳಿಗೆ ಹೆಸರು ಅವರು ಮಂಡೇ, ಸಂಡೇ, ಥೂಸಡೆ, ಥರ್ಸಡೆ, ಅವಕ್ಕೆ ಹೆಸರು ಅವಕ್ಕೆ ಯಾಕಂತ ಬಂತು? ಸಂಡೇ ಅಂತಂದಾಗ ನಾವು ರವಿವಾರ ಸಂಡೇ, ಮಂಡೇ, ಸೋಮವಾರ ಅದನ್ನು ಜೋಡಿಸ್ಕೊಂಡ್ರು ಅವರು. ನಮ್ಮದನ್ನೇ ಅವ್ರು ತೆಗೆದುಕೊಂಡ್ರು, ನಾವು ಅವ್ರದನ್ನು ತೆಗೆದುಕೊಳ್ಳಿಲ್ಲ. ಆದ್ರೆ ನಮ್ಮಲ್ಲಿ ಸೋಮವಾರ ಇಟ್ಕೊಂಡು ಆ ಸೋಮ ಚಂದ್ರನದಿಂದ ಸೋಮವಾರ ಪ್ರಾರಂಭ ಆಯಿತು. ಆದ್ದರಿಂದ ತಿಂಗಳುಗಳಿಗೂ ಒಳ್ಳೆಯ ಹೆಸರುಗಳನ್ನು ಕೊಟ್ಟರು, ವಿಚಾರ ಮಾಡಿ ಕೊಟ್ಟರು, ವಾರಗಳಿಗೂ ಕೊಟ್ಟರು. ಋತುಗಳಿಗೆ ಹೆಸರುಗಳನ್ನು ಹೇಗೆ ಹೆಸರಿಸಿದ್ದಾರೆ ನೋಡ್ರಿ. ಆ ಋತುವನ್ನು ಹೇಳಿದ ತಕ್ಷಣ, ಆ ಋತು ಆಗಮಿಸಿದ ತಕ್ಷಣ ಪ್ರಕೃತಿಯಲ್ಲೆಲ್ಲ ಬದಲಾವಣೆ ಶುರು ಆಗ್ತದೆ. ಆದ್ದರಿಂದ ನಮ್ಮ ಈ ಭಾರತೀಯ ಕಾಲಮಾನ ಪದ್ಧತಿ ಅತ್ಯಂತ ವೈಜ್ಞಾನಿಕವಾದಂಥ ಪದ್ಧತಿ ಅದ. ಅದನ್ನು ನಾವು ಅನುಸರಿಸಬೇಕು. ಹೊಸ ವರ್ಷಕ್ಕೆ ನಾವೆಲ್ಲರೂ ಏನು ಹೇಳಿವಿ, ಜನವರಿ ಒಂದನ್ನು ಹೊಸ ವರ್ಷ ಅಂತ ತಿಳ್ಕೊಂಡು ಎಲ್ಲರೂ ಅದಕ್ಕೆ ಶುಭಾಶಯಗಳನ್ನು ಹೇಳ್ತಾರೆ. ಆದ್ರೆ ಅದು ಸ್ವಲ್ಪ ಜನರಿಗೆ, ಒಂದು ಸಮುದಾಯಕ್ಕೆ ಸೀಮಿತವಾದಂಥ ಹೊಸ ವರ್ಷ. ಕ್ರಿಶ್ಚಿಯನ್ರಿಗೆ ಮಾತ್ರ ಅದು ಸೀಮಿತವಾದಂಥ ಒಂದು ಹೊಸ ವರ್ಷ. ಆದರೆ ಇದು ಇಡೀ ಪೃಥ್ವಿ ಮೇಲೆ ಯಾರ್ಯಾರು ವಾಸ ಮಾಡ್ತಾ ಇದ್ದಾರೋ ಅವ್ರಿಗೆಲ್ಲರಿಗೂ ಹೊಸ ವರ್ಷ. ಆದ್ದರಿಂದ ನಾವೆಲ್ಲರೂ ಯುಗಾದಿಯ ದಿವಸ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಹೇಳೋಣ. ಅವತ್ತ ನೋಡಿ, ನಮ್ಮಲ್ಲಿ ಆಚರಣೆ ಮಾಡೋದು ಸಹಿತ ಹೇಗದ, ರಾತ್ರಿನೇ ಒಂದು ನೀರಿನ ಪಾತ್ರೆಯಲ್ಲಿ ಬೇವಿನ ತಪ್ಪಲವನ್ನು ಹಾಕಿ ಬೆಳಗ್ಗೆ ಅದೇ ನೀರಿನಿಂದ ಸ್ನಾನ ಮಾಡೋದ್ರಿಂದ ಅದು ಕೀಟನಾಶಕವೂ ಆಯಿತು, ಶರೀರ ತಂಪೂ ಆಗ್ತದ. ಆನಂತರ ಎಣ್ಣೆಯನ್ನು ಹಚ್ಕೊಂಡು ತೈಲಾಭ್ಯಂಗ ಸ್ನಾನವನ್ನು ಮಾಡಿ ಶುಚಿರ್ಭೂತರಾಗಿ ಪೂಜಾದಿಗಳನ್ನು ನೆರವೇರಿಸಿ ಅವತ್ತು ಹೊಸ ವರ್ಷ ಪ್ರಾರಂಭ ಮಾಡ್ತೀವಿ. ಅಂದರೆ ಇವತ್ತು ನಂದು ಹೊಸ ಸುತ್ತ ಪರಿಕ್ರಮಣ ಪ್ರಾರಂಭ ಆಯಿತು ಅಂತ ಅದರ ಅರ್ಥ. ಇನ್ನು ಹೇಗೆ ನಾವು ಈಗಿನ ಒಂದು ಈ ಕ್ಯಾಲೆಂಡರ್, ಗ್ರೆಗೇರಿಯನ್ ಕ್ಯಾಲೆಂಡರ, ಆನಂತರ ಈ ನಮ್ಮ ಪಂಚಾಂಗ, ಇವುಗಳನ್ನು ಹೇಗೆ ನಾವು ತಾಳ್ಮೇಳುಗೊಳಿಸುವುದು, ಯಾವುದನ್ನು ಅನುಸರಿಸುವುದು ಅಂತ ವಿಚಾರ ಮಾಡಿದಾಗ, ಈಗ ನಾವು ಭಾರತೀಯರು ಈ ಕ್ಯಾಲೆಂಡರ್ ಬರೋಕ್ಕಿಂತ ಮುಂಚೆನೇ ನಾವೆಲ್ಲ ಇವುಗಳನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈಗಲೂ ಸಹಿತ ಮಾಡ್ತಾ ಇದ್ದೇವೆ. ಯಾರೂ ದೀಪಾವಳಿಯನ್ನು ಬಿಟ್ಟಿಲ್ಲ, ಯಾರೂ ಯುಗಾದಿ ಆಚರಿಸುವುದನ್ನು ಬಿಟ್ಟಿಲ್ಲ, ಯಾರೂ ಶಿವರಾತ್ರಿಯ ವ್ರತವನ್ನು ಆಚರಿಸುವುದು ಬಿಟ್ಟಿಲ್ಲ. ಅವುಗಳಿಗೆ ಈ ಡೇಟಕ್ಕೆ ಅವುಗಳನ್ನು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಹಾಗೆ ನಾವು ಅವುಗಳಿಗೆ ಹೊಂದಾಣಿಕೆ ಮಾಡ್ಕೊಳ್ಳೋದು. ನಮ್ಮಲ್ಲಿ ಏನಾಗ್ಯದ ಅಂತಂದ್ರೆ ಅವ್ರದ್ದು ಬ್ರಿಟಿಷರ ಪದ್ಧತಿಯನ್ನು ಆಚರಿಸಿ ಆಚರಿಸಿ ರೂಢಿ ಆಗ್ಯದ. ಈಗ ರವಿವಾರ ಎಲ್ಲರಿಗೂ ರಜಾವನ್ನು ಕೊಟ್ಟರು. ರವಿವಾರ ಅವರಿಗೆ, ಅವರು ಎಲ್ಲ ಕ್ರಿಶ್ಚಿಯನ್ರು ರವಿವಾರ ದಿವಸ ಸಾಮೂಹಿಕವಾಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಅದಕ್ಕೆ ಅವರಿಗೆ ಅವತ್ತು ರಜಾ ಬೇಕಾಗಿತ್ತು, ಅವರು ರಜೆಯನ್ನು ತೆಗೆದುಕೊಂಡ್ರು. ನಮ್ಮಲ್ಲಿ ನಾವು ರಜೆಯನ್ನು ಸೋಮವಾರನೇ ಕೊಟ್ಟಿವಿ, ರವಿವಾರವನ್ನೇ ಕೊಟ್ಟಿವಿ. ನಾವು ಸೋಮವಾರ ಎಲ್ಲರೂ ಸಾಮೂಹಿಕ ಪ್ರಾರ್ಥನೆಯನ್ನು ಮಾಡ್ತಿದ್ವಿ. ಮುಸಲ್ಮಾನರು ಅವರು ಅವರು ಶುಕ್ರವಾರ ಸಾಮೂಹಿಕ ಪ್ರಾರ್ಥನೆಯನ್ನು ಮಾಡ್ತಾರೆ, ಅದಕ್ಕೆ ಜುಮ್ಮಾ ಅಂತ ಕರೀತಾರೆ. ಅವರು ಸಾಮೂಹಿಕವಾಗಿ ಶುಕ್ರವಾರ ದಿವಸ ಪ್ರಾರ್ಥನೆ ಮಾಡ್ತಾರೆ. ಕ್ರಿಶ್ಚಿಯನ್ರು ಸಾಮೂಹಿಕವಾಗಿ ರವಿವಾರ ಪ್ರಾರ್ಥನೆ ಮಾಡ್ತಾರೆ. ನಾವೆಲ್ಲರೂ ಹಿಂದೂಗಳು, ನಾವು ಸೋಮವಾರ ಮಾಡ್ತಿದ್ವಿ, ಆದ್ರೆ ಸೋಮವಾರ ನಮಗೆ ರಜೆ ಕೊಡಲಿಲ್ಲ. ಯಾಕೆಂದ್ರೆ ನಾವು ಅವ್ರದೇ ಪದ್ಧತಿಯನ್ನು ಅನುಸರಿಸಿದ್ವಿ. ಹಾಗೆ ಇವತ್ತೂ ನಾವು ಅವ್ರ ಪಂಚಾಂಗವನ್ನು ಅನುಸರಿಸ್ತಾ ಇದ್ದೇವೆ. ಮುಸಲ್ಮಾನರು ಅವ್ರದ್ದು ಹಿಜ್ರಿ ಶಕೆಯನ್ನು ಅವರ ಅನುಸರಿಸ್ತಾರ. ಮೊಹರಂ ಅವ್ರಿಗೆ ಹೊಸ ವರ್ಷ. ಹಾಗೆ ಅವರು ಹನ್ನೆರಡು ತಿಂಗಳ, ನಮ್ಮ ಹೇಗೆ ಹನ್ನೆರಡು ತಿಂಗಳಿದಾವ ಅವರು ಹಾಗೆ ಹನ್ನೆರಡು ತಿಂಗಳುಗಳನ್ನು ಇಟ್ಟುಕೊಂಡಿದ್ದಾರೆ. ಆದ್ದರಿಂದ ಈ ಹೊಸ ವರ್ಷ ನಮ್ಮದು ಯುಗಾದಿ ನಿಜವಾದ ಹೊಸ ವರ್ಷ, ಅದು ವೈಜ್ಞಾನಿಕ ಹೊಸ ವರ್ಷ. ಪೃಥ್ವಿಯ ಒಂದು ಸುತ್ತ ಪೂರ್ಣವಾದ ಮತ್ತು ಹೊಸದಾಗಿ ಪ್ರಾರಂಭವಾಗುವಂಥ ದಿವಸ. ಅದನ್ನು ನಾವೆಲ್ಲರೂ ಹೊಸ ವರ್ಷ ಆಚರಣೆ ಮಾಡೋಣ. ಅವತ್ತು ಆಶ್ರಮದಲ್ಲಿನೂ ಸಹಿತ ಬೆಳಗ್ಗೆ ಜಪಯಜ್ಞ ಇರ್ತದ ಐದು ಗಂಟೆಗೆ, ಆನಂತರ ಪೂಜೆ ಇರ್ತದ, ಪ್ರಾರ್ಥನೆ, ಪ್ರವಚನ ಇವುಗಳನ್ನೆಲ್ಲ ಆಲಿಸೋಣ, ಕೇಳೋಣ ಮತ್ತು ಗೋಪೂಜೆಯನ್ನು ಮಾಡಿ, ಆಕಳ ಪೂಜೆಯನ್ನು ಮಾಡಿ ನಾವೆಲ್ಲರೂ ಹೊಸ ವರ್ಷವನ್ನು ಪ್ರಾರಂಭಿಸೋಣ. ಎಲ್ಲರಿಗೂ ನಮಸ್ಕಾರ.